ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಬೆಳ್ಳಿ ಮತ್ತು ಚಿನ್ನದ ದರ ಏರಿಕೆ ಕಾಣ್ತಾ ಇದೆ. ಆದರೆ ಮಧ್ಯದಲ್ಲಿ ಕೇಂದ್ರ ಬಜೆಟ್ ಮಂಡನೆ ಆದ ನಂತರ ಇಲ್ಲಿ ಬೆಳ್ಳಿ ಮತ್ತು ಚಿನ್ನದ ದರ ಸತತವಾಗಿ ಇಳಿಕೆ ಕಂಡಿತ್ತು. ಹಾಗಾದರೆ ಮುಂದಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿರುತ್ತೆ, ಹಾಗೆ ಇಂದು ಎಷ್ಟು ಬೆಲೆ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೇಡಿಕೆ ಕಡಿಮೆಯಾಗುತ್ತಿದೆ. ಹಾಗೆ ಚಿನ್ನದ ಬೆಲೆಯು ಕೂಡ ಏರಿಕೆ ಕಾಣೋದನ್ನ ನಾವಿಲ್ಲಿ ಕಾಣಬಹುದಾಗಿದ್ದು, ಕೇಂದ್ರ ಬಜೆಟ್ನಲ್ಲಿ ಕಸ್ಟಮ್ಸ್ ಸುಂಕವನ್ನು ಕಡಿಮೆಗೊಳಿಸಿದ್ದು ಚಿನ್ನ ಮತ್ತು ಬೆಳ್ಳಿಯ ದರ ಭಾರಿ ಇಳಿಕೆ ಕಂಡಿತ್ತು. ಆದರೆ ನಂತರ ಪರಿಸ್ಥಿತಿ ಬದಲಾಗಿದ್ದು, ಅಮೆರಿಕ ಫೆಡ್ ರಿಸರ್ವ್ ಬಡ್ಡಿ ದರ ಇಳಿಕೆ ಮಾಡುವ ಸೂಚನೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಗರಿಷ್ಠ ಮಟ್ಟಕ್ಕೆ ಏರಿಕೆಯಾಗಿದೆ. ಇದು ಸತತ 2 ವಾರಗಳಿಂದಲೂ ಹೆಚ್ಚುತ್ತಲೇ ಇದ್ದು, ಸಾಮಾನ್ಯವಾಗಿ ಫೆಡ್ ಬಡ್ಡಿ ದರವನ್ನು ಹೆಚ್ಚಿಸಿದರೆ ಡಾಲರ್ ಮತ್ತು ಬಾಂಡ್ ಇಳುವರಿಗಳ ಬೇಡಿಕೆ ಹೆಚ್ಚಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಚಿನ್ನದ ಬೆಲೆಗಳು ಕಡಿಮೆಯಾಗುತ್ತದೆ. ಆದರೆ ಅಮೆರಿಕದಲ್ಲಿ ಬಡ್ಡಿಯ ದರ ಇಳಿಕೆಯಾಗಿದ್ದು ಹೂಡಿಕೆದಾರರನ್ನು ಚಿನ್ನದ ಕಡೆ ಆಕರ್ಷಿತವಾಗಿದ್ದು, ಹೀಗಾಗಿ ಚಿನ್ನ ಮತ್ತು ಬೆಳ್ಳಿಯ ದರ ಹೆಚ್ಚಾಗಬಹುದು ಎಂದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಬಹುದು ಎಂದು ಮಾರುಕಟ್ಟೆ ತಜ್ಞರು ತಿಳಿಸಿದ್ದಾರೆ. ಹಾಗಾದರೆ ಇಂದಿನ ಚಿನ್ನದ ಬೆಲೆ ಎಷ್ಟಿದೆ, ಹಾಗೆ ನೀವು ಚಿನ್ನನ ಖರೀದಿ ಮಾಡೋದು ಯಾವ ಸಮಯದಲ್ಲಿ ಉತ್ತಮ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ತಿಳಿಸಿ, ಹಿಂದೆ ಚಿನ್ನಾಭರಣವನ್ನು ಖರೀದಿ ಮಾಡೋದು ಉತ್ತಮ ಅನ್ನೋದನ್ನ. ಹಾಗಾದರೆ ಇಂದಿನ ಬೆಲೆ ಎಷ್ಟಿದೆ ಅಂತ ನೋಡ್ಕೊಬರೋಣ ಬನ್ನಿ. ನೀವೇನಾದರೂ 22 ಕ್ಯಾರೆಕ್ಟಲ್ಲಿ 1 ಗ್ರಾಮ್ ಚಿನ್ನನ ತಗೋತೀವಿ ಅಂತ ಹೇಳಿದ್ರೆ 6,694. ಹಾಗೆ 10 ಗ್ರಾಮ್ ಚಿನ್ನನ ತಗೋತೀವಿ ಅಂದ್ಕೊಳ್ಳೋದಾದರೆ 66,940. ಇದು 22 ಕ್ಯಾರೆಟ್ ಚಿನ್ನದ ಬೆಲೆ ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋದು. ಹಾಗೆ 100 ಗ್ರಾಮ್ ತಗೋತೀವಿ ಅಂದರೆ 6,69,400. ಇಲ್ಲಿ ನಿನ್ನೆಗೂ ಇವತ್ತಿಗೂ ನಾವು ನೋಡೋದಾದರೆ 100 ರೂಪಾಯಿ ಕಡಿಮೆ ಆಗಿರೋದನ್ನ ನಾವಿಲ್ಲಿ ಗಮನಿಸ್ಬೋದಾಗಿರುತ್ತೆ. ಹಾಗೆ ನೀವೇನಾದ್ರು 24 ಕ್ಯಾರೆಟ್ ಚಿನ್ನನ ತಗೋತೀವಿ ಅಂದರೆ 1 ಗ್ರಾಮ್ಗೆ 7,303. ಹಾಗೆ 10 ಗ್ರಾಮ್ ಚಿನ್ನನ ತಗೋತೀವಿ ಅಂತ ಹೇಳಿದ್ರೆ 73,030 ರೂಪಾಯಿ ಆಗುತ್ತೆ. ಹಾಗೆ 24 ಕ್ಯಾರೆಟ್ ಚಿನ್ನದಲ್ಲಿ 100 ಗ್ರಾಮ್ ಚಿನ್ನನ ತಗೋತೀವಿ ಅಂತ ಹೇಳಿದ್ರೆ 7,30,300 ರೂಪಾಯಿ ಆಗುತ್ತೆ. ಇದು ಕೂಡ 100 ರೂಪಾಯಿ ಕಡಿಮೆ ಆಗಿರೋದನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಹಾಗೆ ನಾವು 22 ಕ್ಯಾರೆಟ್ ಚಿನ್ನನ ತಗೊಳ್ಳೋದಿಲ್ಲ, ಹಾಗೆ 24 ಕ್ಯಾರೆಟ್ ಚಿನ್ನನ ತಗೊಳ್ಳೋದಿಲ್ಲ, 18 ಕ್ಯಾರೆಟ್ ಚಿನ್ನನ ತಗೋಬೇಕು ಅಂದ್ಕೊಂಡಿದ್ದೀವಿ. ಅದರ ರೇಟ್ ಎಷ್ಟು ಅಂತ ನೀವು ಕೇಳೋದಾದರೆ 1 ಗ್ರಾಮ್ಗೆ 5,477 ರೂಪಾಯಿ ಆಗುತ್ತೆ. ಹಾಗೆ 10 ಗ್ರಾಮ್ಗೆ 54,770, ಹಾಗೆ 100 ಗ್ರಾಮ್ಗೆ 5,47,700. ಇದು 18 ಕ್ಯಾರೆಟ್ ಚಿನ್ನದ ಬೆಲೆ. ನೀವೇನಾದ್ರು ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ನಿಮಗೆ ಈ ರೇಟ್ ಕಂಫರ್ಟ್ ಅನ್ಸಿದ್ರೆ ಈಗಲೇ ಖರೀದಿ ಮಾಡಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಚಿನ್ನದ ಬೆಲೆ ಜಾಸ್ತಿ ಆಗ್ಬೋದು ಅಂತ ಇಲ್ಲಿ ಮಾರುಕಟ್ಟೆ ತಜ್ಞರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನೀವೇನಾದ್ರು ಬೆಳ್ಳಿಯ ದರ ಎಷ್ಟಿದೆ, ಹಾಗೆ ನಾವು ಬೆಳ್ಳಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ನೀವೇನಾದ್ರು ಕೇಳೋದಾದರೆ 1 ಗ್ರಾಮ್ ಬೆಳ್ಳಿಗೆ 84 ರೂಪಾಯಿ ಇದ್ದು, ಹಾಗೆ 10 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂತ ಹೇಳಿದ್ರೆ 840 ಆಗುತ್ತೆ. ಹಾಗೆ 100 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂದರೆ 8,400 ಆಗುತ್ತೆ. ಹಾಗೆ 1 kg ಬೆಳ್ಳಿ ತಗೋತೀವಿ ಅಂದರೆ 84,000 ಆಗುತ್ತೆ. ಇಲ್ಲಿ ಚಿನ್ನ ಬೆಳ್ಳಿ 400 ರೂಪಾಯಿ ಕಡಿಮೆ ಆಗಿರೋದನ್ನ ನಾವು ಕಾಣ್ಬೋದಾಗಿರುತ್ತೆ. ನೀವೇನಾದ್ರು ಬೆಳ್ಳಿನ ಖರೀದಿ ಮಾಡಬೇಕು ಅನ್ನೋದಾದರೆ ಹಿಂದೆ ಖರೀದಿ ಮಾಡಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಇನ್ನೂ ಹೆಚ್ಚಾಗುವಂಥ ಚಾನ್ಸಸ್ ಇದೆ ಅನ್ನೋದನ್ನ ಇಲ್ಲಿ ಮಾರುಕಟ್ಟೆ ತಜ್ಞರು ಹೇಳಿದ್ದಾರೆ. ಹಾಗೆ ನಾವು ಇನ್ನೊಂದನ್ನ ಗಮನಿಸಬಹುದಾಗಿರುತ್ತೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನ ಮತ್ತು ಬೆಳ್ಳಿಗೆ ಹೆಚ್ಚಿನ ಬೇಡಿಕೆ ಇರೋ ಕಾರಣದಿಂದ ಈಗ ಸದ್ಯದಲ್ಲಿ ಬೆಳ್ಳಿ ಮತ್ತು ಚಿನ್ನದ ಬೆಲೆ ಏರಿಕೆ ಆಗ್ತಿದೆ. ಹಾಗೆ ಮುಂದಿನ ದಿನಗಳಲ್ಲೂ ಚಿನ್ನ ಮತ್ತು ಬೆಳ್ಳಿಯ ದರ ಏರಿಕೆ ಆಗುತ್ತೆ ಅಂತ ಇಲ್ಲಿ ಮಾರುಕಟ್ಟೆ ತಜ್ಞರು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವೇನಾದ್ರು ಚಿನ್ನ ಖರೀದಿ ಮಾಡಬೇಕು, ಇಲ್ಲ ಶುಭ ಕಾರ್ಯಗಳಿಗೆ ಚಿನ್ನನ ಖರೀದಿ ಮಾಡಬೇಕು, ಮುಂದಿನ ದಿನಗಳಿಗೆ ಇನ್ನೂ ಹೆಲ್ಪ್ ಆಗುತ್ತೆ. ನಾವು ಚಿನ್ನನ ಖರೀದಿ ಮಾಡಬೇಕು ಅಂದರೆ ಇಂದಿನ ಬೆಲೆಯಲ್ಲಿ ನೀವು ಚಿನ್ನನ ಖರೀದಿ ಮಾಡೋದು ಉತ್ತಮ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಚಿನ್ನನ ಹಿಂದೆ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದರಿಂದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ವಿಡಿಯೋ ಬೇಕೋ ಅನ್ನೋದನ್ನ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಅದ್ರ ಬಗ್ಗೆನೂ ಕೂಡ ನಿಮಗೆ ವಿಡಿಯೋ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.